ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Tulaja Vlog ಚಾನಲ್ಗೆ ಸ್ವಾಗತ. ಇವತ್ತು ಸಾಯಂಕಾಲ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕಂದರೆ ಫೋನಲ್ಲಿ ಚಾರ್ಜ್ ಇರಲಿಲ್ಲ, ಹಾಗಾಗಿ ವಿಡಿಯೋಸ್ ಮಾಡೋಕ್ಕಾಗಿರಲಿಲ್ಲ, ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಹಾಗಾಗಿ ಇಡೀ ದಿವಸ ಎಲ್ಲ ಸ್ವಲ್ಪ ಗಾಡಿಯಲ್ಲೆಲ್ಲ ಎಲ್ಲೆಲ್ಲ ಕೊಟ್ಟು ಚಾರ್ಜ್ ಮಾಡಿ ಸಾಯಂಕಾಲ ಟೈಮಲ್ಲೇ ಮಾಡ್ತಾಯಿದ್ದೀನಿ. ಇನ್ನೇನು ಗುಡ್ಡ ಹತ್ತತ್ರ ಹೋಗ್ತಾಯಿದ್ದೀವಿ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ. ಗುಡ್ಡ ಹತ್ತೋದಾಗಲಿ, ಮುಂದೆ ದೇವಸ್ಥಾನಕ್ಕೆ ಹೋಗಿದ್ದು ದರ್ಶನ ಮಾಡ್ಕೊಂಡಿರೋದು, ಮತ್ತು ನಾವು ಹೋಗಿ ಕಾರ್ತಿಕ ದೀಪ ಎಲ್ಲ ಮಾಡಿದ್ದೀವಿ ದೇವಸ್ಥಾನದಲ್ಲಿ. ಅಲ್ಲೆಲ್ಲ ನೀವು ಎಲ್ಲನೂ ನೋಡ್ಬೋದು. ಪೂರ್ತಿ ವಿಡಿಯೋನ ನೋಡಿ, ಅಲ್ಲಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಚಾನಲ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಹೊಂಟ.
ಬರ್ರ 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 ಬಂತು ಬರ್ರ. ಹೊಂಟಿದ್ದೀವಿ ಫ್ರೆಂಡ್ಸ್. ಇನ್ನೂ 1 ಕಿಲೋಮೀಟ್ರ್ ಹೋಗಬೇಕು, ಇನ್ನೂ 1 ಕಿಲೋಮೀಟ್ರ್ ಇದೆ. ನಮ್ಮ ಅವತಾರ ಹೆಂಗಾಗೈತೆ ನೋಡ್ರಲ್ಲಿ, ಬಿಸಿಲಾಗಿ ಬಂದು ಜ್ವರ ಬಂದು.
ಹಂಗೆ
ಇದು ನಮ್ಮದು ಫ್ರೆಂಡು. ಎಲ್ಲೋದ್ರೂ ಈ ಥರ ಫ್ರೆಂಡ್ ಇರ್ತಾರೆ ನನಗೆ. ಅವರೆಲ್ಲ ಹಿಂದದ್ರ ಸ್ವಲ್ಪ ಮುಂದೆ ಬಂದೆ ನಾ ಹಾಗೆ. ಜ್ವರ ಬಂದು ಬಾಯಿ ಎಲ್ಲ ಒಣಗಿ, ಕಣ್ಣೆಲ್ಲ ಕೆಂಪಾಗಿ, ಮುಖ ಎಲ್ಲ ದಪ್ಪಾಗಿ ಏನೇನೋ ಆಗ್ಬಿಡ್ತು. ಆಮೇಲೆ ಒಬ್ಬರು ಟ್ಯಾಬ್ಲೆಟ್ ಕೊಟ್ಟರು. ಈ ಗೆಳತಿ ಕಾಲು ತುಳಿದ್ರು, ಕಚ ಪಿಚ್ಚ ಕಚ ಪಿಚ್ಚ ತುಳಿದು ಸ್ವಲ್ಪ ಹುಷಾರು ಮಾಡಿದರು. ಹಾಗಾಗಿ ಇವಾಗ ಮತ್ತೆ ಸ್ಟ್ರಾಂಗಾಗಿ ಹೋಗ್ತಾಯಿದ್ದೀವಿ. ಇನ್ನೇನು ಗುಡ್ಡ ಹತ್ತಾ ಇದ್ದೀವಿ. ಗುಡ್ಡ ಹತ್ತಿಬಿಟ್ರೆ ಮುಗೀತು, ಗುಡ್ಡಾಪುರ್ ಬಂದ್ವಿ. ಸ್ವಲ್ಪ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ, ಫೋನ್ ಸ್ವಿಚ್ ಆಫ್ ಆಗಿಬಿಡ್ತು, ಹಾಗೆ ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಗುಡ್ಡಾಪುರ ಹತ್ತತ್ರ ಬಂದಮೇಲೆ,
ತಲೆಗಿದ್ಯಾ? ನಾನು ಕಾಣಿಸ್ಬೇಕೆ ನಿನ್ನ ಹತ್ರ.
ಗುಡ್ಡಾಪುರ ಹತ್ತತ್ರ ಬಂದ ಮೇಲೆ ನಾವು ವಿಡಿಯೋ ಮಾಡಿದ್ದು. ಈಕಿನ ಹೆಸರು ದಾನಮ್ಮ,
ಗುಡ್ಡಾಪುರ ದಾನಮ್ಮ.
ಗುಡ್ಡಾಪುರ ದಾನಮ್ಮ. ಈಗ ಆಕಿನೂ ಕಾಣಿಸ್ಬೇಕತ್ರಿ, ಇಲ್ಲ ಅಂದ್ರೆ ಆಕಿ ನಾನು ಹೊಡೆದ ಬಿಡ್ತಾಳೆ. ನಾ ಹೆಂಗೆ ಕಾಣಕತ್ತೀನೋ ಗೊತ್ತಿಲ್ಲ, ಅಲ್ಲಿ ಮೊಬೈಲ್ದಾಗ ಕಾಣಕತ್ತೀನಿಲ್ಲ ಅಂತ ನನಗೆ ಗೊತ್ತಾಗಲ್ಲ ಬಿಸಿಲಿಗೆ.
ಈಗ ಬಿಸಿಲಿದೆ, ಕಾಣಿಸಲ್ಲ, ಕಣ್ಣು ಕುಗ್ತೈತೆ.
ಹ್ಞೂ, ಗುಡ್ಡ ಬಂತು ಫ್ರೆಂಡ್ಸ್. ಗುಡ್ಡ ಹತ್ತಬೇಕಿನ್ನು ಪೂಜೆ ಮಾಡ್ತಾರಲ್ಲಿ, ಅಲ್ಲಿ ಕೂತ್ಕೊಂಡು ಪೂಜೆ ಮಾಡಿ ಗುಡ್ಡ ಹತ್ತಾರ.
ಗುಡಿ ತೋರಿಸೇವ. ಯಾರಿಗೆ ಬರ್ತಾರ?
ಗುಡ್ಡ ನೋಡ್ತಾರ,
ಯಾರಿಗೆ ಬರ್ತೇವ?
ದಾನಮ್ಮ ಈ ಗುಡ್ಡ. ಬಂಧು ಬಾಂಧವರು, ಕುಲ ಬಾಂಧವರು, ಮತ ಬಾಂಧವರು ಎಲ್ಲ ಹಿಂದದ್ರ ಕೂತ್ರ ಬಗ್ಗೆ ಅವರಲ್ಲಿ ಭಾಗ್ಯನೇ ಬರ್ತದೆ ದಾನಮ್ಮ. ಕೂತ್ರ ಬಂದ್ರ ಇಲ್ಲೆಲ್ಲ ಕುಂದಿರ್ತಾರೆ ಹುಚ್ಚಿ ಅವರಲ್ಲಿ, ಅಲ್ಲಿ ಕುಂದಿರ್ತಾರೆ.
ಯಾಕ
ಬಾಬು ನಾವು ಕುಂದ್ರಮ್ಮ ನಿಂದ್ರಮ್ಮ.
ಕುಂದ್ರನ್ ಹೋಗಿ.
ಕೂತೆ ಅಂದ್ರೆ ಮತ್ತೆ ಬಗೆಹರಿಲ್ಲ ತಿಳೋದು.
ಅಯ್ಯೋ,
ಕೂತೆ ಅಂದ್ರೆ ಹೆಂಗೆ ಆಕೈತಿ ಅಂದ್ರೆ ಕಾಲು
ಸತಿ ಬೀಳ್ತಾವ.
ಹೇಳಂಗಿಲ್ಲವು.
ಹಾ,
ಯಪ್ಪ, ಕಾಲು ಎಷ್ಟು ಸೆಟ್ ಹಿಡಿದು ಬಿಡ್ತಾವೆ, ನಡ್ಯಾಕಾಗುದಿಲ್ಲ, ಕಾಲು ಎತ್ತಿಡಕ್ಕಾಗುದಿಲ್ಲ.
ಇಲ್ಲ. ಹಾ, ಇಲ್ಲ ನೋಡು ಅಕ್ಕ, ಕುತ್ತೆ ಅಂದ್ರೆ.
ಬರಾಕತ್ತಾರ ಜನ. ಕುಂಬಿ ಜೊತೆ ಬಂದಿರೋರೆಲ್ಲ ಕುಂಬ ಹೊತ್ಕೊಂಡ್ ಬಂದಿದ್ದೆ ನಾನು. ಹಿಂದಿರೋರು ತೊಗೊಂಬರತ್ತಾರ. ಏನೋ ಹೇಳ್ಬೇಕಂತ ನಮ್ಮ ನೆನಪು, ನೀನು ಕಾಣಿಸ್ಬೇಕಲ್ಲ.
ಈ ಕಡೆ ಹಿರಿಯರ ನಾನು ಕಾಣಿಸ್ತೇನೆ.
ಹಿಂಗೆ ಹೊಂಟಿದ್ದೆ ಫ್ರೆಂಡ್ಸ್, ತಲೆಗೊಂದು ಬಟ್ಟೆ ಕಟ್ಕೊಂಡು. ಇಲ್ಲ ಬಿಸಿಲು ಸಿಕ್ಕಾಪಟ್ಟೆ ಚಕ್ಕರ್ ಬರತ್ತಿತ್ತು ನನಗೆ.
ಬಿಸಿಲಿಗೆ ತಂಡೆ ಸಿಕ್ಕಾಪಟ್ಟೆ,
ಅಯ್ಯಪ್ಪ, ಹ್ಞೂ ಒಳ್ಳೆ ಚಳಿ ಆಗತ್ತಿತ್ತು ಆ ಬಿಸಿಲಾಗ ನನಗೆ ಜ್ವರ ಬಂದು.
ಅದಕ್ಕೆಲ್ಲ ತಲೆ ಕಟ್ಕೊಂಡಿದ್ದೀವಿ ನಾವು.
ಹ್ಞೂ
ನೋಡಿ ನನ್ನ ಕೂದಲು ಎಟ್ಟು ಉದ್ದಿದೆ
ನಿನ್ನೆ ಬೆಳಿಗ್ಗೆ 8:30ಗೆ ಬಿಟ್ಟಿರೋದು ಮನೆ. ಆಮೇಲೆ 9:30 ಗಂಟೆ, ಇಲ್ಲ 8 ಗಂಟೆ, ಹ್ಞೂ 8 ಆಗಿತ್ತು ಟೈಮ್. ಅಲ್ಲಿವರೆಗೂ ನಡ್ಕೊಂಡು ಬಂದ್ವಿ. ನೈಟ್ 8 ಗಂಟೆ ಮೇಲೆ ಒಂದು ಮನೆಗೆ ಹೋದ್ವಿ. ಅದು ಕೂಡ ವಿಡಿಯೋ ಹಾಕಿದ್ದೀನಿ, ನಿನ್ನೆ ವಿಡಿಯೋದಲ್ಲಿರುತ್ತೆ. ಸಖತ್ತಾಗಿ ಊಟ ಇತ್ತು, ಊಟ ಮಾಡಿದ್ವಿ. ಆಮೇಲೆ ಬಂದು ಅಲ್ಲಿ ಮಠ ಇತ್ತು, ಆ ಮಠದಾಗ ಮಲ್ಕೊಂಡು, ಅದು ಕೂಡ ಹಿಂದಿನ ವಿಡಿಯೋದಾಗೈತಿ ನೋಡಿರಿ. ಇವಾಗ ಹಾಕಿರ್ತೀನಿ ಆಲ್ರೆಡಿ. ಆಮೇಲೆ ನಮ್ಮ ನೆಕ್ಸ್ಟ್ ಮಾಡಿರೋ ಕಾರ್ಯಕ್ರಮ. ಏ ಎಲ್ಲಿ ಹತ್ತದು?
ನೋಡ್ತಾ ಇರಿ.
ಇಲ್ಲೇ ಹತ್ತದ ಅನ್ನಿಸ್ತದ.
ಹೌದಾ?
ಇಲ್ಲೇ ಕುಂದ್ರು ಬಾ ನಾವು ಕಲ್ ಮೇಲೆ, ಅವ್ರು ಬರೋವರೆಗೂ. ಎಲ್ಲಿ ಹತ್ತಾರಂತಾನೆ ಗೊತ್ತಿಲ್ಲ. ಜೈ ಸಿದ್ಲಿಂಗ. ಅಯ್ಯಪ್ಪ ಭಗವಂತ. ನೋಡ್ರಿ ಗುಡ್ಡ ಬತ್ರ ಅವ್ರು ಹತ್ತಾಕತ್ತಾರಲ್ಲಿ. ಎಲ್ಲಿ ಆ ಬಗ್ಗೆ ಅವ್ರು ಎಲ್ಲಿ ಅಲ್ಲಿ ಹತ್ತಾಕ. ಹಾಂ ಹೌದು, ಬಿಡು ಬಿಡು ಬಿಡು. ಫೋನ್ ಎರಡಾಗೈತಿ ಬಿಡ ದಾನಮ್ಮ. ನಾನು ಕಾಣಲಾಗಿನ ದಾನಮ್ಮ. ಬಂತು ನೋಡವ, ಇದೇ ಗುಡ್ಡ. ಇದು ಹತ್ತಿ ಇಳಿದ್ರೆ ಮುಗೀತು. ಇನ್ನು ಓಡ್ತಾರ ನೋಡಿ, ಯಾರ ಕೈ ಸಿಗಲ್ಲ ಅವರು. ನಾವು ಹೋಗುದು ಸಾವಕಾಸಿಂದ.
ಕತೆ ತಿನ್ನ ಎಲ್ಲರೂ ಬಿಟ್ಟು ಹೋದ್ರಂದ್ರ ಆಯ್ತು, ನಾ ಅಲ್ಲೇ ಕುಂದ್ರ.
ನಂಗೆ
ಓಡ್ತಾರೆ ಅವರು ಹೊಸ ಮಂದಿ.
ಓಡೋದ್ರಂದ್ರ ನನಗೆ ಬರೋದಾಗಲ್ಲ.
ಒಂದಾಕೊಂಡ್ರೆ ಎಲ್ಲ
ಈ ಗುಡ ಇಳಿದ್ರಂದ್ರೆ ಸಾಕು ಅಟ್ಟಿ ಅವ್ರು ಒಂದು ಕಡೆ ನಿಂದ್ರಲ್ಲ. ಪೂರಾ ಗುಡಿಗೆ ಹೋಗತನ ಓಡದೆ ಪಾಳ್ಯಾಗ ನಿಂದ್ರತನ. ಅಲ್ಲಿ ದರ್ಶನ ಮಾಡಬೇಕ ಸಮಾಧಾನ.
ಮತ್ತು ಕಾಲನ ಎಲ್ಲಿ ಬಿಡ್ತಾರ?
ಅಲ್ಲಿಂದ ಎಲ್ಲಿ ಅಲ್ಲೇ ಹೊರಗೆ ಬಿಡ್ತಾರ.
ಇವು ಹೊಳ್ ಸಿಗ್ತಾವ.
ಯಾರಿಗೂ ಗೊತ್ತು, ಹೋದ್ರ ಸಿಕ್ಕ. ಫಸ್ಟ್ ಇಲ್ಲಿಂದ ಸೀದಾ ಗುಡಿಗೆ ಒಳಗೆ ದರ್ಶನ ಮಾಡಿಕೊಂಡು ಆಮೇಲೆ ಹೊಳ್ಳಿ.
ಅದೇ ದರ್ಶನಕ್ಕೆ ಹೊಳಗೆ ನಿನಗೆ ದರ್ಶನಕ್ಕೆ ಸಿಗಂಗಿಲ್ಲ ಅಂದಳು, ಅದಕ್ಕೆ ಮತ್ತೆ ಬಂದು ನಡ್ಕೋತ.
ಏನು ಸಿಗಲ್ಲ, ಸಿಗಲ್ಲ ಹಿಂದ್ರಗಡೆ.
ಅಲ್ಲಿ ದರ್ಶನ ಸಿಗಂಗಿಲ್ಲ ನಿನಗೆ, ಹೊಳ್ಳಿ ಮತ್ತೆ ನಾಳೆಗೆ ಬೀಳ್ತದ ನೀವು ದರ್ಶನ ಮಾಡೋದಂದಳು, ಅದಕ್ಕೆ ಮತ್ತೆ
ಹೌದು, ಈಗ ಹೋಗಿ ದರ್ಶನ ಮಾಡಿದ್ರೆ ಮಾಡ್ದಂಗೆ.
ಅದಕ್ಕಾಗೆ ಬಂದಂಗೈತೆ ನಾ. ಇರಲ್ಲಕ್ಕೆ ಜರ ಹೈರಾಣ ಆಗಲ್ದಕ್ಕೆ ಹೆಂಗಾರ ಅಂತ ಹೇಳಿ.
ಬಂದರು ಎಲ್ಲರೂ ನೋಡ್ರಿ.
ಯಾರು
ವಿಡಿಯೋ ಮಾಡ್ಲಕತ್ತ.
ವಿಡಿಯೋ ವಿಡಿಯೋ ಮಾಡ ಅವ್ರು ಹಂಗತ್ತಕತ್ತಾರಲ್ಲ.
ಕಾಲ ಇದು ಆಗ್ಬಿಟ್ಟಾವ ಗುಳ್ಳೆಗೆ.
ಗುಳ್ಳಿ ಅನಾಹುತ ಆಗೈತಿ ಅವ್ರ.
ಅದ್ರಕ್ಕಿಂತ ಟೆನ್ಷನ್ ಭಾಳ ಮಾಡ್ಕೋತ ಕುಂದಿರ್ತಾರತ್ತ ದಮ್ ತಂಗಿ ಎದ್ದಕ್ಕೆ
ಕೀ ಜೈ. ಕುಂದಿರ್ತಾರ.
ಕುಂದಿರ್ತಾರತ್ತ ಇಲ್ಲ ಅಂಜರ
ಎಲ್ಲಿ ಪೂಜೆ ಮಾಡ್ತಾರ? ಇಲ್ಲಿ ಕಲ್ಲಿಟ್ರಿ ಹೊರ ಸಾಕು.
ಅಲ್ಲಿ ಇಲ್ಲ ಅಂದ.
ಅದು ಸೀದಾ ಹೋಗ್ತದ ಆ ಕಡೆ.
ಕಿ ಜೈ.
ಪೂಜೆ ಮಾಡಿ ಕೈ ಬಿಡಿ.
ಎಲ್ಲಿದೆ ಇಲ್ಲಿದು?
ಏ ತಂಗಿ ಹೆಸು.
ಅವ್ರು ಪೂಜೆ ಮಾಡ್ತಾರೆ ಇಡು ನೋಡೋಣ. ದಾನಮ್ಮ ಪೂಜೆ ಮಾಡ್ತಾರೆ ಈಗ.
ಇಲ್ಲ ಜರ ಪೂಜೆ ಮಾಡ್ತಾ ಕುಂದ್ರಿ ವಿಶ್ರಾಂತಿ ತೋರಿ.
ಏ ಚಿದು.
ಎಲ್ಲಾರು.
ಚಿದಪ್ಪ.
ಇಲ್ಲಿ ಯಾರಲ್ಲ ಪೂಜೆ ಮಾಡ್ಲತ್ತಾರ?
ಮುಳ್ಳು ಪಳ್ಳ ನೋಡಿ ಕುಂದ್ರಿ.
ಆಯ್ತು ಗುಡಿಯಾಗ ಯಾವ ಕುಂದ್ರದು?
ಇದು ಕುಂಡ್ರನ ತೀರಾ ಗುಡ ಇರೋದು ಆಗಲೇವ.
ನಿಂತು ಬಿಡ್ರಿ ಸುಮ್.
ಏರಾಕ್ರ ತೀರಾ.
ಕುಂಡ್ರಿ ಒಂದ್ ಜರ ಕೂತ್ರೆ ಬರೋಬರಿ.
ಏ ಕಾಲ್ ಹಿಡಿತಾವ್ರಿ.
ಜರ ಕುಂಡ್ರಿ.
ಕಾಲ್ ಹಿಡಿತಾವ.
ಯವ್ವ ಅಂದಲ್ಲ.
ಈಗ ಓಡ್ತಾರ ಈಗ ನೋಡ್ರಿ, ಓಡ್ಲಕತ್ರ ಯಾರ ಕೈ ಸಿಗುದಿಲ್ಲ ಈಗ.
ಈ ಸಸಿಗೆ ಕ್ವಾಡ್ಗ ಇದು ಕ್ವಾಡ್ಗನ ಬಿಟ್ಟು ಯವ್ವ ಅಂದ.
ಒಳ್ಳೆ ಕೆಲಸ, ದೇವ್ರ ಯಾವತ್ತು ಸತ್ಯನೇ ನುಡ್ಸೋದು.
ನಿಮ್ ಕಡೆ
ಕರ್ಪೂರ ನೋಡ್ ಕರ್ಪೂರ.
ಅವನ ಮೇಲೆ.
ಕೊಡ್ಲಿ.
ಇನ್ನೆದಕ್ಕೆ ವಿಕ್ಸ್ ನೋಡ್ರಿ, ಇನ್ನು ವಿಕ್ಸ್ ಇಲ್ಲ, ಏನು ಬೇಡ, ಏನು ಬೇಡ. ಗುಡ್ಡ ಸಿಕ್ತಲ್ಲ ಕೈಗೆ ಸಾಕಿನ್ನ.
ಆಕಿ ದೊಡ್ಡಕ್ರಿ ಪಾರ್ ಸಣ್ಣದು, ಆಕಿ ಸಣ್ಣಕ್ಕೆಲ್ಲ.
ನೈಟ್ ಒಂದೊಂದು ಕಾಲ್ ಬ್ಯಾನಿ ಗುಳ್ಗಿ ತೊಗೊಂಡ್ ಮಕ್ಕೊಂಬಿಡ್ರಿ. ಮುಂಜಾನೆ ಸ್ಟ್ರಾಂಗ್ ಆಗಿ ಹೋಳ್ಗಿ ಕಡುಬು ಮಾಡಕ್ ರೆಡಿ ರೀ. ನಾಲ್ಕು ಎಷ್ಟಕ್ಕೆ ಮೂರಕ್ಕೆ ಹೇಳ್ತಾರ.
ಏ ಅಶ್ವಿನಿ ಆರತಿ ಇಡ್ವಾ. ಓಡ್ನೆ ಹಾಕು.
ಎಲ್ಲ ಮಕ್ಳು ಹೆಣ್ಮಕ್ಳು ಹಚ್ಚಿರಿ ಮೊದಲು.
5 ಮಂದಿ ಮಾಡ್ರಿ ಮತ್ತೆ ಅಲ್ಲಿ ಹೋಗೋಣ ಅದೇ ಅಲ್ಲ.
ಅಲ್ಲ ಕರ್ಪೂರ ಹತ್ತದ್ರಿ
ಕರ್ಪೂರ ಹಚ್ರಿ.
ಕೈ ಮೇಲೆ ಇಡ್ತಾರಲ್ಲ. ಆ ಕಡೆ ಕೊಂಟ್ರ ಅವರು ಇಲ್ಲೇ ಬಂದ್ಬಿಟ್ಟು.
ಮಂಗಲವೇ ನೀರಿ ಗಂಗಾಧರಿಗೆ ಸಂಗರೈತ ಶಿವಗೆ, ಮಂಗಲವೇ ನೀರಿ ಗಂಗಾಧರಿಗೆ ಸಂಗರೈತ ಶಿವಗೆ, ಅಂಗದೋಳು ಮಾಲಿಂಗನಾದ ಗುರು ಸಂಗನ ಬಸವನಿಗೆ.
ಮಂಗಳ
ಸಂಗರಹಿತ ಶಿವಗೆ ಅಂಗದೋಳು ಮಹಾಲಿಂಗನಾದ ಗುರು ಸಂಗನ ಬಸವನಿಗೆ, ಅಂಗದೋಳು ಮಹಾಲಿಂಗನಾದ ಗುರು ಸಂಗನ ಬಸವನಿಗೆ.
ಮೇರುವನಂತೆ ತೇರವ ನೆಲೆಸಿದ ಮುರಾರಿ ಮಾದೇವಗೆ, ಮೂರು ಲೋಕದ ಪರಿಪಾಲಿಸುವಂತ ಮುಕ್ಕಣ್ಣ ಶಿವಗೆ.
ಮಂಗಲವೆನ್ನಿರಿ ಗಂಗಾಧರಿಗೆ ಸಂಗರಹಿತ ಶಿವಗೆ, ಮಂಗಲವೆನ್ನಿರಿ ಗಂಗಾಧರ ಸಂಗರಹಿತ ಶಿವಗೆ, ಅಂಗದೋಳು ಮಂಗಲವೆನ್ನಿರಿ ಗಂಗಾಧರ ಸಂಗರಹಿತ ಶಿವಗೆ, ಅಂಗದೋಳು ಮಹಾಲಿಂಗನಾದ ಗುರು ಸಂಗನ ಬಸವನಿಗೆ.
ಮಂಗಲವೆನ್ನಿರಿ ಗಂಗಾಧರಿಗೆ ಸಂಗರಹಿತ ಶಿವಗೆ, ಅಂಗದೋಳು ಮಾಲಿಂಗನಾದ ಗುರು ಸಂಗನ ಬಸವನಿಗೆ.
ಸರ್ಪಾಭೂಷಣ ಗೌರಿ ಹರನಿ
ಏನು ಅನು ಏನು ನನ್ನ ಮನೆ ಇಲ್ಲ, ಎಲ್ಲ ಹೋದವ ಯಾವ
ಬೆಳಗಿರೆ ಪುರಿತನಿಗೆ ಬಾಬಾಜ ವೈರಿಗೆ
ಎಲ್ಲರೂ ಬೆಳಗಿರೆ ನೀರೇ ಗಂಗಾಧರ ನೀರೇ, ಕರ್ಪೂರ ಜ್ಯೋತಿ ಬೆಳಗಿರೆ ನೀರೇ.
ಇದು ಲಾಸ್ಟಾಗಿ ಗುಡ್ಡ ಹಬ್ಬ ಟೈಮಲ್ಲಿ ಪೂಜೆ ಮಾಡೋದು. ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ಮುಗಿತೀನಿ. ಗುಡ್ಡ ಹಬ್ಬ ಟೈಮಲ್ಲಿ ಪೂಜೆ ಮಾಡಿ ಸಿಡ್ಗಾಯಿ ಹೊಡಿತಾರೆ ಸದ್ದು. ಯಾರು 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 ಕರ್ಪೂರ ಬರ್ರಿ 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 ಬರ್ರಿ.
ಸರ್ಪಭೂಷಣ ಗೌರಿ ಹರನಿಗೆ, ಕರ್ಪೂರ ನೀರೇ. ಓಂ ಬ್ರಹ್ಮಾನಂದಂ ಪರಮಾನಂದಂ ಕೇವಲಂ ಜ್ಞಾನಮೂರ್ತಿ ತನ್ವಾತೀತಂ ಗಗನ ಸದೃಶಂ ತತ್ವಂ ಸಾರಥ್ಯಂ ಶ್ರೀ ಮಲ್ಲಿಕಾರ್ಜುನ
ಕಿ ಜೈ. ಹರ ಹರ ಮಹಾದೇವ.
ಕಾಯಿ ನಾ ಹೊಡಿತದಮ್ರಿ, ಒಂದ್ ಇಲ್ಲಿ ಹೊಡಿತೀನಿ, ಒಂದ್
ನಡೀತ ಹಿಂಗೆ ಇರು.
ಹಿಂಗೇನೆ ಇಬ್ರು ಸಿದ್ಧರು.
ಆ ಪರ್ಸತ್ತಾರ ಇದು ಕ್ಯಾರೆಟ್.
ಮಹಾರಾಜ್ ಕಿ ಜೈ. ಜಯಂತಿ ಮಹಾರಾಜ್ ಕಿ ಜೈ.
ಏ ದಮಣಿ, ಏ ದಮಣಿ, ಬರಿ ಬರಿ ಬಾಯ್ ಅವ್ರಿಗೆ ಬರಿ.
ಆರ್ತಿ ವಿಡಿಯೋ
ಕೊಡು ಒಬ್ರು ಕೈಯಾಗ, ಅವ್ರು ತಾನೇ ಕೊಡ್ತಾರ.
ನೋಡ್ರಿ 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 ನೋಡ್ರಿ, ಒಬ್ಬೊಬ್ರ ಹತ್ರ ಗಸಿ ಬಿಸಿ ಮಾಡ್ಕೋಬೇಡ್ರಿ.
ಸಿಗು ಹೋಗಿ ನೀ ಸಂಗಟ.
ರನ್ನಿಂಗ್ ಮುಂದೆ ಕಳ್ಸಿನ ಅದಕ್ಕೆ ಅವು.
ಬಿಜಾಪುರನಿಂದ ಮಂದಿನೇ ಮಾಡೋದು.
ಬಿಜಾಪುರಿಂದ ನಡಿಯಕ್ಕೆ ಈಟ್ ಆಗ್ಯದ ನೋಡ್ರಿ ನಮ್ದು.
ಎಷ್ಟು ಕಿಲೋಮೀಟರ್ ಆತದ್ರಿ ಬಿಜಾಪುರದಿಂದ ಇಲ್ಲಿಗೆ?
80 ಕಿಲೋಮೀಟರ್ ಅದ್ರಿ ಇದು.
ಹೌದ್ರಿ?
ಹಾ ರೀ.
ನಾವು ಬಂದಿದ್ದಕ್ಕ ನೀವು ಬಂದ ಕೆಲಸ ಸಾಮಾನ್ಯ ಬರ್ರಿ.
ಎರಡು ಹುಡುಗರು ಕರ್ಕೊಂಡ್ ನಡಿಬೇಕಲ್ರಿ.
ಏ, ಅದ್ರ ಬ್ಯಾಗ್ ಹೊತ್ಕೊಂಡು ಗಟ್ಟುಳವ್ರು ಬರ್ರಿ.
ಹಾ ಮತ್ರಿ.
ಕಾಲ ಹೊರಟಿಗೆ ಅಳ್ಳಾಡತ್ತೀವಿ ನಾವು.
ಬ್ಯಾಗ್ ಹೊತ್ಕೊಂಡ್ ಇವ್ರನ್ನ ಅಲ್ಲಾಡೋರ್ನ ಹೊತ್ಕೊಂಡು.
ಮಕ್ಳು ಸಂಗಟ ಬಾ ಹೈರಾಣ್ರಿ.
ಬಾಳ ಅದ್ರಿ. ಅವ ಒಂದಮ್ ನಡಿತಾ ಒಂದಮ್ ಆತಾನ್ರಿ ಅವ.
ನಮ್ಮಂತಾರ ಎಲ್ರು ಮಿಕ್ಕಿತ್ತಲ್ರಿ ನನಗೆ ಗುಳಿಗೆ ಹಾಕೊಂಡ್ ಬಂದಿದ್ನ.
ಹಂಗದಾನ್ರಿ ನನ್ ಮಗ.
ಅವ್ರ ಮಕ್ಳು. ಬರ್ರಿ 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 ಬರ್ರಿ. ಏ ಗೆಳತಿ ಬಾ. ಇಲ್ಲ ಹಿಂಗ ಹಿಂದೆ ಕೇಳಿಸ್ದಂಗ ಐತ್ ಧ್ವನಿ.
ನಮಗ ಜಾಲ್ಗೇರಿ ಯಾರು ದಿಕ್ಕಿದಿಲ್ರಿ ನಮಗ.
ದಾರಿ ನೋಡ್ರಿ ಹೆಂಗೈತಿ, ಕಲ್ಲಾಗ ಹೋಗೋದೈತಿ.
ಅಣ್ಣ ಹಿಂಗ ಇಟ್ಟಿರ್ಕೊಂಡು ಯಾರಿಗೆ ಪೂರ್ತಿ ಆಲಪ್ಪ.
ಏರ್ಸಾಕತ್ತಾರ ಹರಗ್ ಪೂರ್ತಿ ಅಲ್ಲಿ ಹೇರ್ಸ್, ನೀ ಬಿಡ್ಬೇಡ. 5 ಕಲ್ಲು ಏರ್ಸಿ ಬಾ.
ಒಂದು ಎಕ್ಕಿ ಈ ಗಿಡ ಅದಿಲ್ಲ, ಎಕ್ಕಿ ಕೊನೆಗೆ ಬಲ್ಲಿ.
ಇದು ಒಂದೇ ಹಬ್ಬ ಹೇಳೋದು ಏನಂದಿಲ್ಲ
ಅದು ಇಳದಿ ಇಳಿದು ಮತ್ತೊಂದು ಏರಿ ಇಳಿದ್ರೆ ಅಲ್ಲಿ ಗುಡಿಗೆ.
ಗುಡಿಗೆ. ಬೇಡ್ಕೊಂಡವ್ರು ಏರಿಸ್ತಾರ ಕಲ್ಲು.
ಇದೆಲ್ಲ
ಗುಡ್ಡ ಹೆಬ್ಬಿ ಈಗ ಇಳ್ಯಾಕತ್ತೀವಿ.
ಇಳದೀಗ ಏನೋ ಒಂದು ಏರಿ ಇಳದೇವು ಅಂದ್ರೆ ಗುಡಿಗೆ.
ಇಳ್ಯಾದೀಗ ಇನ್ನೊಂದು ಹೆಬ್ಬದೈತಿ ಮುಂದೆ. ಆ ಗುಳಿಗೆ ತಗೊಂಡು ಹಗುರ ಐತಿ ನೋಡಿ ಮನಗಂಡ ಕಾಲು.
ಹಾಂ, ಅದಕ್ಕೆ ಆಗ ಮುಕ್ಕೊಂಡು ಒಂಚೂರು ಅದಾಗಲ್ಲ ಅದು.
ಕೆಂಪು ಗುಳಿಗೆ ಚಲೋ ಅನ್ನೋ ಸ್ಟ್ರಾಂಗ್ ಗುಳಿಗೆ ಅವು. ಹಾಂ ಬರ್ರಿ ಬರ್ರಿ, ಹುಷಾರ್ ಹೋಗ್ಬೇಕಕ್ಕ, ಕಾಲು ಜಾರ್ತಾವ.
ಇವ್ರ ಹೆಸರು ಚಿದನಿ ಅದ ಏನು?
ಏನ್ ನಾ ಬಂದಿತ್ತಲ್ಲ ಕುಮ್ ತೋತಿದ್ದಿಲ್ಲ ಇವರು.